ನಾವೀಗ ಅದೇ ವೇ ಚಿಕ್ಕನಾಯಕನಹಳ್ಳಿಯಿಂದ ಬರ್ತಾ ಗೋಡೆಕೆರೆ ಹತ್ರ ಸಿದ್ದರಾಮೇಶ್ವರ ದೇವಸ್ಥಾನ ಬಂದ್ವಿ. ನೋಡಿ, ಇಲ್ಲಿ ಎರಡು ಕಡೆ ಹಾವಿರೋದನ್ನ ನಾವು ನೋಡ್ಬೋದು. ಈ ಕಡೆನೂ ಅಷ್ಟೇ, ಆ ಕಡೆನೂ ಅಷ್ಟೇ. ಆ ಮೇಲ್ಗಡೆನೂ ಕೂಡ ಹಾವಿದೆ. ಮೇಲ್ಗಡೆ ಮೀನಿದೆ ನೋಡಿ. ಆ ಕಡೆನೂ ಒಂದು ಆ, ಬೇರೆ ಚಿತ್ರ ಅಂದ್ರೆ ಹಾವಿಂದೆ, ಬಟ್ ಇಲ್ಲೂ ಹಾವಿದೆ, ಇಲ್ಲಿ ಆನೆ ಇದೆ, ಇಲ್ಲಿ ಆಪೋಸಿಟ್ ಹಾವಿದೆ. ಅಲ್ಲಿ ಮೇಲ್ಗಡೆ ಮೀನಿದೆ ನೋಡಿ. ತುಂಬಾ ತುಂಬಾ ಹಳೆ ದೇವಸ್ಥಾನ ಅಂತ ಕಾಣಿಸ್ತಾ ಇದೆ. ಈ ನೋಡಿ, ಇದು ಕಂಬ ಎಷ್ಟು ಇದೆ ನೋಡಿ. ತುಂಬಾ ಹಳೆ ಬಾಗಿಲುಗಳು. ಹಿಂದ್ಗಡೆ ಲಾಕ್ ಲಾಕ್ ಸಿಸ್ಟಮ್ ತೋರಿಸ್ತೀನಿ ನೋಡಿ. ಹಳೆ ಕಾಲದಲ್ಲಿ ಇರ್ತಿತ್ತಲ್ಲ ಲಾಕ್ ಸಿಸ್ಟಮ್ ನೋಡಿ, ಹಿಂಗ್ ಹಾಕೋದಷ್ಟೇ, ಹಿಂಗ್ ಹಾಕಿ ಹಿಂಗ್ ತೆಗಿಯೋದು. ತುಂಬಾ ಬಗೆಗೆ ತುಂಬಾ ಹಳೆ ಹಳೇದು ದೇವಸ್ಥಾನ ನೋಡಿ. ಮತ್ತೆ ಆನೆ ಇದೆ, ಮತ್ತೆ ಇಲ್ಲಿ ಮತ್ಸ್ಯ ಅಂದ್ರೆ ಮೀನು. ತುಂಬಾ ಚೆನ್ನಾಗಿದೆ. ಅಲ್ಲಿ ನೋಡಿ, ಅಲ್ಲಿ ಬಸವಣ್ಣನು ಕೂಡ ಕಾಣ್ತಾ ಇದೆ. ಹಬ್ಬ ಎಷ್ಟು ಹಬ್ಬ ಎಷ್ಟು ವಿಶಾಲವಾಗಿ, ಎಷ್ಟು ದೊಡ್ಡ ಆ, ವಿರಾಂಗಣದಲ್ಲಿ ನೋಟ ಇದೆ ನೋಡಿ. ಇದು ತುಂಬಾ ಚೆನ್ನಾಗಿದೆ. ಅದನ್ನ ಅಂದ್ರೆ ಪಂಚಲೋಹದ ಹೊಡೆದಿದ್ನ ನಾವು ನೋಡಿಲ್ಲ. ಗಣಪತಿ
ಮೀ ದೀಪ ಇಕ್ಕಿ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ.
ಇಲ್ಲೂ ಅಷ್ಟೇ, ಫುಲ್ ಪಂಚಲೋಹದ್ದೆ. ಒಳ್ಳೆ ಸಭಾ ಮಂಟಪ ತರ ಇದೆ, ಫುಲ್ಲು ಹಳೆ ದೇವಸ್ಥಾನ. ಯಪ್ಪ ನೋಡಿ, ಇಲ್ಲಿ ಆಮೆ ಇದೆ, ಇಲ್ಲಿ ಹಾವು. ತುಂಬಾ ಏನೋ ಒಂಥರ ಕುತೂಹಲಕಾರಿ ದೇವಸ್ಥಾನ ಅಂತ ಅನಿಸ್ತಾ ಇದೆ.
ಹಾಗೆ ನಮ್ಮ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಊರಿನಲ್ಲಿ ಇದೇ ತರಹ ಯಾವುದಾದ್ರೂ ಕುತೂಹಲಕಾರಿ ಸ್ಥಳಗಳಿದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಖಂಡಿತವಾಗ್ಲೂ ಬರ್ತೀವಿ.